ಗದಗ ಜಿಲ್ಲೆ ಗಜೇಂದ್ರಗಡ ತಾಲೂಕು ನರೇಗಲ್ ಪಟ್ಟಣದಲ್ಲಿ ದಿನಾಂಕ ಇಪ್ಪತ್ತೆರಡು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕಾಂಗ್ರೆಸ್ ಪಕ್ಷದಲ್ಲಿ ಬಿರುಕು ಕಂಡು ಬಂದಿದ್ದು, ಇದಕ್ಕೆ ಕಾರಣವನ್ನ ಕೇಳಿದಾಗ ನರೇಗಲ್ಲಿನ ಬ್ಲಾಕ್ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಮತ್ತು ಇವರಿಗೆ ಮಾತ್ರ ಕಾಂಗ್ರೆಸ್ ಪಕ್ಷವು ಸೀಮಿತ ಆಗಿದೆ ಅಂತ ವಾಟ್ಸ್ಆಪ್ ಮೂಲಕ ಬೆಳಿಗ್ಗೆಯಿಂದ ತಮ್ಮ ಪಕ್ಷದ ಅಭಿಮಾನಿಗಳು ವಾಟ್ಸ್ಆಪ್ನಲ್ಲಿ ಬೇರೆ ಬೇರೆ ತರ ಅವರನ್ನ ಇವರು, ಇವರನ್ನ ಅವರು, ಅವರ ತಪ್ಪುಗಳನ್ನ ಇವ್ರು ಹೇಳ್ತಾ, ಇವರ ತಪ್ಪುಗಳನ್ನ ಇವ್ರು ಹೇಳ್ತಾ ಸಾಯಂಕಾಲ ಅನ್ನೋದ್ರೊಳಗಾಗಿ ಹದಿನೇಳು ವಾರ್ಡಿನ ಎಲ್ಲ ಕಾಂಗ್ರೆಸ್ ಪಕ್ಷದ ಹಿರಿಯರು ಯುವಕರನ್ನ ಕೂಡ್ಕೊಂಡು ನಮ್ಮ ಪಕ್ಷದಲ್ಲಿ ಎಲೆಕ್ಷನ್ ಮುಗಿದ ನಂತರ ನಮ್ಮನ್ನ ಐದು ಮಂದಿಗೆ ಬಿಟ್ರೆ ಬೇರೆಯವರು ಯಾವುದೇ ಕೆಲಸ ಆಗದೆ ಇರೋದು ಈ ಒಂದು ಬಿರುಕಿಗೆ ಕಾರಣವಾಗಿದೆ. ಇದರಿಂದಾಗಿ ಪಕ್ಷದಲ್ಲಿ ಭೇದ ಭಾವ ಮರೆತು ಮುಂದಿನ ದಿನಮಾನದಲ್ಲಿ ಎಂಪಿ ಎಲೆಕ್ಷನ್ ಇರೋದ್ರಿಂದ ಕಾಂಗ್ರೆಸ್ ಪಕ್ಷಕ್ಕೆ ನರೇಗಲ್ನಲ್ಲಿ ಹಿನ್ನಡೆ ಆಗಬಹುದು ಅಂತ ಸಾರ್ವಜನಿಕರು ಮಾತನಾಡೋದು ಕಂಡುಬಂತು. ಆದ್ದರಿಂದ ಶೀಘ್ರವೇ ನಾವುಗಳು ನಮ್ಮ ಶಾಸಕರಾದ ಜಿಎಸ್ ಪಾಟೀಲ್ ಸಾಹೇಬ್ರ ಗಮನಕ್ಕೆ ತಂದು ಈ ಒಂದು ಸಮಸ್ಯೆಯನ್ನ ಸ್ವತಃ ಸಾಹೇಬ್ರೆ ಬಗೆಹರಿಸಬೇಕೆಂದು ಹದಿನೇಳನೇ ವಾರ್ಡಿನ ಕಾಂಗ್ರೆಸ್ ಅಭಿಮಾನಿಗಳು ಒತ್ತಾಯ ಮಾಡಿದ್ರು. Shivasangayya Shantayya Math, N K S T V four, Gajendragad.
ಅಧ್ಯಕ್ಷರಾಗಿ ಈಗಾಗಲೇ ಒಂದು ತಿಂಗಳ ಎರಡು ಎರಡನೇ ತಿಂಗಳ ಪ್ರಾರಂಭ ಆಯಿತು. ಇಲ್ಲಿವರೆಗೂ ಕೂಡ ನಮ್ಮ ನರೇಗಲ್ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಲಿ, ನಮ್ಮ ನರೇಗಲ್ ನಗರದ ಅಧ್ಯಕ್ಷರಾಗಲಿ ಇದ್ರ ಬಗ್ಗೆ ಚರ್ಚೆ ಮಾಡಿ ಊರಿನ ನರೇಗಲ್ ನಗರದ ವತಿಯಿಂದ ಅವರಿಗೆ ಸನ್ಮಾನ ಆಯ್ಕೆಯಾಗಿರೋದ್ರಿಂದ ಸನ್ಮಾನ ಸಮಾರಂಭ, ಅದರ ಜೊತೆಗೆ ನಿಗಮದ ಅಧ್ಯಕ್ಷರಾಗಿ ಇವತ್ತು ಸಚಿವ ಸಂಪುಟ ದರ್ಜೆ ಸ್ಥಾನಮಾನ ತಗೊಂಡಿದ್ದಾರೆ. ಅವ್ರಿಗೂ ನಾವು ಸನ್ಮಾನ ಮಾಡಿಲ್ಲ. ಇದು ನಮ್ಮ ನರೇಗಲ್ಲಿನ ಕಾಂಗ್ರೆಸ್ ಪಕ್ಷದ ದುರ್ದೈವಾಗಿದೆ. ಯಾಕಪ್ಪ ಅಂತಂದರೆ ನಮ್ಮ ಆಜುಬಾಜು ಇರ್ತಕ್ಕಂಥ ಹಳ್ಳಿಗಳಲ್ಲಿ ಅವ್ರಿಗೆ ಈಗಾಗಲೇ ಸನ್ಮಾನ ಮಾಡಿಬಿಟ್ಟಾರೆ. ನಾವು ಇವತ್ತಿಗೂ ಕೂಡ ಅವ್ರಿಗೆ ಸನ್ಮಾನ ಮಾಡೋ ಕೆಲಸ ಆಗಿಲ್ಲ. ಯಾಕಂದರೆ ಇದನ್ನೆಲ್ಲ ಮಾನ್ಯ ನಗರ ನರೇಗಲ್ ಬ್ಲಾಕ್ ಕಾಂಗ್ರೆಸ್ಸಿನ ನರೇಗಲ್ ನಗರ ಅಧ್ಯಕ್ಷರು ಮಾಡಬೇಕಾಗಿತ್ತು. ಅವರು ಯಾಕೋ ಏನೋ ಇದಕ್ಕೆ ಆಸಕ್ತಿ ತೋರ್ತಾ ಇಲ್ಲ. ಹೀಗಾಗಿ ಜೊತೆಗೆ ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷ ಇವತ್ತು ಅಧಿಕಾರಕ್ಕೆ ಬರಬೇಕಾದ್ರೆ, ಅದು ರೋಣ ಮತಕ್ಷೇತ್ರದೊಳಗೆ ಸನ್ಮಾನ್ಯ ಶ್ರೀ ಜಿ ಎಸ್ ಪಾಟೀಲ್ರು ಅಧಿಕಾರಕ್ಕೆ ಬರಬೇಕಾದ್ರೆ ನರೇಗಲ್ಲಿನ ಸಮಸ್ತ ಹದಿನೇಳು ವಾರ್ಡಿನ ಎಲ್ಲ ಗುರು ಹಿರಿಯರು ಕೂಡ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ದುಡಿದಿದ್ದಾರೆ. ಕೆಲವರನ್ನು ವಿಶ್ವಾಸಕ್ಕೆ ತಗೊಳೋದು, ಕೆಲವರನ್ನು ಬಿಡ್ತಕ್ಕಂಥದ್ದು ಕೆಲಸ ಇವತ್ತು ನರೇಗಲ್ ಕಾಂಗ್ರೆಸ್ ಪಕ್ಷದೊಳಗೆ ಆಕತ್ತೈತಿ. ಅಲ್ಲಿ ಕೇವಲ ಐದೇ ಜನರು ಪಕ್ಷಕ್ಕೆ ದುಡ್ದಾರೆ. ಯಾರಪ್ಪ ಅಂದರೆ ಐದೇ ಜನರನ್ನು ಅಂತ ಐದಾರು ಜನ ಅಂತಕ್ಕಂಥದ್ದನ್ನು ಬಿಂಬಿಸಕತ್ತಾರೆ. ಅದಕ್ಕೆ ಇವತ್ತು ನಾವೆಲ್ಲರೂ ಸೇರಿರ್ತಕ್ಕಂಥವ್ರು ಇವತ್ತು ವಕೀಲರು, ನಮ್ಮ ಚೇರ್ಮನ್ರು, ನಮ್ಮ
ಯಶಸ್ವಿಗೊಳಿಸೋದಕ್ಕೆ ಧನ್ಯವಾದಗಳು. ಮತ್ತು ಸಾಹೇಬರಿಗೆ ಡೇಟನ್ನು ತಗೊಂತಾರೆ. ಯಾರು ತಗೊಂತಾರೆ ಅಂದ್ರೆ ಅಧ್ಯಕ್ಷರು ಮತ್ತು ನಮ್ಮ ವಕೀಲರು ನಾಲ್ಕೈದು ಮಂದಿ ಹಿರಿಯರು ಅದನ್ನು ಚರ್ಚೆ ಮಾಡಿ ಸಾಹೇಬ್ರು ಕೂಡ ಡೇಟ್ ತಗೊಂತಾರೆ. ಆ ಅವತ್ತು ಆ ಡೇಟ್ ತಗೊಂಡ್ಮೇಲೆ ಎಲ್ಲರಿಗೂ ಇದೇ ಇದೇ ಪ್ರಕಾರ ಎಲ್ಲರಿಗೂ ಹೇಳ್ತಾರೆ. ಅವತ್ತು ನಾವು ಎಲ್ಲರೂ ಕೂಡ್ಕೊಂಡು ಆ ಒಂದು ಕಾರ್ಯಕ್ರಮನ ಸೇರಿ ಯಶಸ್ವಿಗೊಳಿಸ್ತಾರಂತ ಮಾತನ್ನು ಹೇಳಿ, ಮತ್ತು ಅವ್ರು ಇವ್ರ ಕೇಳಕ್ಕಿಂತಲ್ಲ ಈಗ ಮತ್ತೆ ಒಳ್ಳೆ ಏನ ಇವತ್ತು ಹೆಂಗೆ ನಾವು ಗ್ರೂಪ್ ಹಾಕೊಂಡ್ವಿ, ಹೆಂಗೆ ಈಗ ಫೋನ್ ಮುಖಾಂತರ ಕರ್ಸ್ಕೊಂಡ್ವಿ, ಅದೇ ರೀತಿಯೊಳಗೆ ಎಲ್ಲರೂ ಸಂಪರ್ಕ ಮಾಡಿ ಆ ಡೇಟ್ ಕೊಟ್ಟಂತ ದಿನಕ್ಕೆ ಮತ್ತೆ ಹೇಳ್ತಾರ. ಅವತ್ತೆಲ್ಲರೂ ಕೂಡ ನಾ ಕೂಡಿ ಸಾಹೇಬ್ರದ ಆ ಒಂದು ಸನ್ಮಾನ ಕಾರ್ಯಕ್ರಮನ ಯಶಸ್ವಿಗೊಳಿಸೋಣ. ಅವತ್ತು ನಮ್ಮ ಅಲೆ ಏನು ಅಳಿಲದವು ಅವನ್ನೆಲ್ಲ ಕೂಡ ನಾವು ವೈಯಕ್ತಿಕವಾಗಿ ಅವ್ರ ಮುಂದೆ ತೋಡ್ಕೊಂಡು ಹೇಳ್ಕೊಳ್ಳೋಣ. ಅದು ಮುಂದೆ ಸಾಹೇಬರು ಸರಿ ಮಾಡ್ತಾರೆ ಅಂತ ಭರವಸೆ ನಮಗೈತಿ. ಹಾಗಾಗಿ ಆ ನಿಟ್ಟಿನಲ್ಲಿ ಇಲ್ಲಿ ನಾವೆಲ್ಲರೂ ಹೋಗೋಣ ಅಂತ ಮಾತನ್ನ ಹೇಳಿ ಇವತ್ತು ಇಲ್ಲಿ ಆಗಮಿಸಿದ ಎಲ್ಲರೂ ಬಂದಿದ್ದಕ್ಕಾಗಿ ಮತ್ತೊಮ್ಮೆ ಮುಗಿದೊಮ್ಮೆ ಯಾವ್ದು ಹೇಳ್ರಿ?
ಈ ಜಾಗ ಒಂದು ಹೇಳ್ರಿ. ಈ ಸನ್ಮಾನ.